ನಮಸ್ತೆ ಸ್ನೇಹಿತರೆ ಇವತ್ತು ನಾವು ಪ್ರಥಮ ಬಿ ಎ ಕನ್ನಡ ಆಡಳಿತ ಕನ್ನಡದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ ತುಂಬಾ ಮುಖ್ಯವಾಗಿರುವ ಪ್ರಶ್ನೆ ಹಲವು ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು ನಾವು ಆಡಳಿತ ಕನ್ನಡದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಇದ್ದೇವೆ ಹಳೆಯ ವಿಡಿಯೋದಲ್ಲಿ ನೀವು ನೋಡಿಕೊಂಡ್ರೆ ಎಲ್ಲವೂ ಕೂಡ ಅದರಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನು ತಿಳ್ಕೊಂಡಿದ್ದೇವೆ ಇವತ್ತು ನಾವು ತಿಳ್ಕೊಳ್ಳುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಅರ್ಜಿ ನಮೂನೆ ಅರ್ಜಿಯನ್ನು ತಿಳಿಸಿ ಅಥವಾ ಅರ್ಜಿಯ ನಮೂನೆಗಳನ್ನು ತಿಳಿಸಿ ಬೇರೆ ಬೇರೆ ಅರ್ಜಿಗಳ ಬಗ್ಗೆ ನಾವು ಮೊದಲಿಗೆ ನಾವು ಇಲ್ಲಿಂದ ಆರಂಭ ಮಾಡಿದರೆ ನಿಮಗೆಲ್ಲ ಕೂಡ ಅದರಲ್ಲಿ ಗೊತ್ತಾಗ್ತದೆ ನೋಡಿ ಮೊದಲಿಗೆ ಎರಡು ಮುಖ್ಯವಾದಂಥ ಅರ್ಜಿಯನ್ನು ನಾವು ಕಾಣ್ಬೋದು ಒಂದು ಪತ್ರದ ರೂಪದ ಪತ್ರ ರೂಪದ ಅರ್ಜಿ ಆಮೇಲೆ ನಮೂನೆ ಅರ್ಜಿ ಅಂತ ಎರಡು ಇದೆ ಅದನ್ನು ಸರಿಯಾಗಿ ತಿಳ್ಕೊಳ್ಳಿ ಪತ್ರದ ರೂಪದ ಅರ್ಜಿಗಳು ಪತ್ರದ ರೂಪದ ಅರ್ಜಿಗಳು ಮತ್ತೊಂದು ನಮೂನೆಯ ಅರ್ಜಿಗಳು ಎನ್ನುವಂಥದ್ದು ಅಂದರೆ ಪ್ರಿಂಟ್ ಆಗಿರ್ತದೆ ಅದಕ್ಕೆ ನಾವು ಬರಿಬೇಕಾದಂತಹ ವಿಷಯಗಳನ್ನು ಬರೆದು ಸಹಿಯನ್ನು ಹಾಕುವಂಥದ್ದೆಲ್ಲ ನಮೂನೆ ಅರ್ಜಿಯಲ್ಲಿ ಬರುವಂಥದ್ದು ಪತ್ರದ ರೂಪದ ಅರ್ಜಿಯಲ್ಲಿ ನಾವು ಕ ಕೈಯಲ್ಲಿ ಬರಿಬೇಕಾಗ್ತದೆ ಆ ಪತ್ರವನ್ನು ಪತ್ರದ ರೂಪದ ಅರ್ಜಿಗಳಲ್ಲಿ ಇರುವಂತಹ ಮತ್ತೆ ವಿಧಗಳು ಅಂತ ಹೇಳಿದರೆ ಒಂದು ರಜದ ರೂಪದ ಅರ್ಜಿ ರಜದ ರೂಪದ ಅರ್ಜಿ ಎರಡು ವೇತನಕ್ಕೆ ಸಂಬಂಧಿಸಿದ ಅರ್ಜಿ ಮೂರು ಜ್ಯೇಷ್ಠತೆಗೆ ಸಂಬಂಧಿಸಿದ ಅರ್ಜಿ ನಾಲ್ಕು ವರ್ಗಾವಣೆ ಕೋರುವ ಅರ್ಜಿ ಐದು ವಿದ್ಯಾರ್ಥಿಯ ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟಲು ಕೋರುವ ಅರ್ಜಿ ರಜದ ಈ ರಜದ ರೂಪದ ಅರ್ಜಿಗಳಲ್ಲಿ ಎರಡು ವಿಧ ಇದೆ ಒಂದು ಸಾಂದರ್ಭಿಕ ರಜದ ಅರ್ಜಿ ಮತ್ತೊಂದು ವೈದ್ಯಕೀಯ ರಜದ ಅರ್ಜಿ ಎನ್ನುವಂಥದ್ದು ಪತ್ರದ ರೂಪದ ಅರ್ಜಿಗಳಲ್ಲಿ ಇದೆಲ್ಲ ಕೂಡ ಪತ್ರದ ರೂಪದ ಅರ್ಜಿಯ ವಿಧಗಳಾಗಿರುತ್ತದೆ ಪತ್ರದ ರೂಪದ ಅರ್ಜಿಗಳಲ್ಲಿ ಮೊದಲನೆಯದು ರಜದ ರೂಪದ ರಜದ ರೂಪದ ಅರ್ಜಿಗಳು ರಜೆಯನ್ನು ಕೇಳಿ ಇರುವಂತಹ ಅರ್ಜಿಗಳಾಗಿರ್ತದೆ ಅದರಲ್ಲಿ ಎರಡು ನಾವು ಕಾಣ್ಬೋದು ಸಾಂದರ್ಭಿಕ ರಜದ ಅರ್ಜಿ ಮತ್ತು ವೈದ್ಯಕೀಯ ರಜದ ಅರ್ಜಿ ಅಂತ ಎರಡು ರಜದ ಅರ್ಜಿಯನ್ನು ಕಾಣ್ತೇವೆ ಅದಾದ ನಂತರ ನಮಗೆ ಕಾಣುವಂಥದ್ದು ಇಲ್ಲಿ ವೇತನಕ್ಕೆ ಸಂಬಂಧಿಸಿದಂಥ ಅರ್ಜಿ ಜ್ಯೇಷ್ಠತೆಗೆ ಸಂಬಂಧಿಸಿದಂಥ ಅರ್ಜಿ ವರ್ಗಾವಣೆ ಕೋರುವಂಥ ಅರ್ಜಿ ವಿದ್ಯಾರ್ಥಿಯ ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟಲು ಕೋರುವ ಅರ್ಜಿ ಕಂತುಗಳಲ್ಲಿ ಕಟ್ಟಲು ಕೋರುವಂತಹ ಅರ್ಜಿ ಇವಿಷ್ಟು ಇದರಲ್ಲಿ ಬರ್ತದೆ ಇನ್ನು ಎರಡನೇ ಪಾಯಿಂಟ್ ನಮೂನೆ ಅರ್ಜಿ ನಮೂನೆ ಅರ್ಜಿ ಅಂದರೆ ಬೇರೆ ಬೇರೆ ನಮೂನೆಗಳು ಎಲ್ಲ ಮೊದಲೇ ಪ್ರಿಂಟ್ ಆಗಿರ್ತದೆ ನಂತರ ಅದನ್ನು ಬರೆಯುವಂಥದ್ದು ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯಲ್ಲಿ ಹಣ ತುಂಬುವ ಚಲನ್ನ ಮಾದರಿ ರೈಲ್ವೆಯಲ್ಲಿ ಮುಂಗಡ ಸ್ಥಳ ಕಾಯ್ದಿರಿಸಿ ರದ್ದುಪಡಿಸುವ ಕೋರಿಕೆ ಅರ್ಜಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ಅರ್ಜಿಯ ನಮೂನೆ ಆಮೇಲೆ ಮೈಸೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ವಿದ್ಯಾರ್ಥಿ ರಿಯಾಯಿತಿ ಬಸ್ ಪಾಸಿನ ಅರ್ಜಿ ಇವಿಷ್ಟು ಇದರಲ್ಲಿ ಬರುವಂಥದ್ದು ನಾವು ಒಂದೊಂದಾಗಿ ಎಲ್ಲವನ್ನು ಕೂಡ ತಿಳಿತಾ ಹೋಗುವ ಇಲ್ಲಿ ನೋಡಿದರೆ ನಿಮಗೆ ಪಾಯಿಂಟ್ಸ್ಗಳು ಸರಿಯಾಗಿ ನೆನಪಲಿ ಇಳ್ ನೆನಪಲಿ ಉಳಲಿಕ್ಕೆ ಸಹಾಯ ಆಗಲಿಕ್ಕೆ ನಾನು ಇಲ್ಲಿ ತೋರಿಸ್ತಾ ಇರುವಂಥದ್ದು ಇದನ್ನು ನೀವು ಸ್ವಲ್ಪ ಬಾಯ್ಪಾಠ ಮಾಡಿಯಾದರೂ ಕಲಿಯಿರಿ ಮೇನ್ ಮುಖ್ಯವಾಗಿರುವಂಥ ಪಾಯಿಂಟ್ಸ್ ಸರಿಯಾದ ಬಂದರೆ ನಂತರ ಅದರೊಳಗಿರುವಂಥ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ ಅರ್ಜಿಯ ವಿಧಗಳು ಅಂತ ಕೇಳ್ತಾರೆ ಮೊದಲಿಗೆ ಅರ್ಜಿಯ ವಿಧಗಳು ಎಂದರೆ ಏನು ಅಂತ ನೋಡುವ ಅರ್ಜಿಗಳು ಕಚೇರಿಗೆ ಬರುವ ಕಾಗದ ಪತ್ರಗಳ ಗುಂಪಿಗೆ ಸೇರಿರ್ತದೆ ಅಜ್ಜಿ ಅಂತ ಹೇಳಿದರೆ ಕಚೇರಿಗೆ ಬರುವ ಕಾಗದ ಪತ್ರಗಳ ಗುಂಪಿಗೆ ಸೇರ್ತದೆ ಇವು ಖಾಸಗಿ ಸಂಘ ಸಂಸ್ಥೆಗಳು ಸಾರ್ವಜನಿಕರು ಕಚೇರಿಯಲ್ಲಿ ಕೆಲಸ ಮಾಡುವ ನೌಕರರು ಬರೆದವುಗಳಾಗಿರ್ತದೆ ಸರಕಾರದ ವಿವಿಧ ಇಲಾಖೆಗಳಿಂದಲೂ ಸರಕಾರದಿಂದಲೂ ತಮಗೆ ಆಗಬೇಕಾದ ಕೆಲಸ ಹಾಗೂ ಸವಲತ್ತುಗಳನ್ನು ಮಾಡಿಕೊಡುವಂತೆ ಸಾರ್ವಜನಿಕರು ಹಾಗೂ ಖಾಸಗಿ ಸಂಘ ಸಂಸ್ಥೆಗಳು ಸಂಬಂಧಪಟ್ಟ ಅಧಿಕಾರಿಗಳು ಮಂತ್ರಿಗಳು ಶಾಸಕರು ಮೊದಲಾದ ಜನಪ್ರತಿನಿಧಿಗಳಿಗೂ ಅರ್ಜಿಗಳನ್ನು ಬರೆಯುತ್ತಾರೆ ಇವೆಲ್ಲ ಪತ್ರದ ರೂಪದ ಅರ್ಜಿಗಳು ಸರಕಾರಿ ನೌಕರರಾದರೆ ತಾವು ಕೆಲಸ ಮಾಡುವ ಇಲಾಖೆಗಳಿಂದ ಅಥವಾ ಇಲಾಖೆಗಳ ಮುಖೇನ ಸರಕಾರದಿಂದ ಬರಬಹುದಾದ ಮುಂಬಡ್ತಿ ವಾರ್ಷಿಕ ಬಡ್ತಿ ವರ್ಗಾವಣೆ ವೇತನ ರಜೆಯ ಸೌಕರ್ಯ ವಸತಿ ಸೌಕರ್ಯ ಮುಂತಾದವುಗಳನ್ನು ಕುರಿತು ತಮ್ಮ ಮೇಲಾಧಿಕಾರಿಗಳಿಗೆ ಅರ್ಜಿಗಳನ್ನು ಬರೆದುಕೊಳ್ಳುತ್ತಾರೆ ಇವುಗಳಲ್ಲೂ ಬಹುತೇಕ ಮುದ್ರಿತ ನಮೂನೆಗಳೇನು ಇರುವುದಿಲ್ಲ ಇಲ್ಲೂ ಪತ್ರ ರೂಪದ ಅರ್ಜಿಗಳೇ ಬಹಳವಾಗಿ ನಾವು ಕಾಣ್ತೇವೆ ಅರ್ಜಿಗಳು ಅದರಲ್ಲಿ ನಾವು ಬೇರೆ ಬೇರೆ ಅರ್ಜಿಗಳನ್ನು ನೋಡಿದ್ದೇವೆ ಮೊದಲಿಗೆ ನಾವು ಪತ್ರದ ರೂಪದ ಅರ್ಜಿಗಳನ್ನು ನೋಡಬೇಕು ಈ ಅರ್ಜಿಗಳು ಕೆಲವು ಖಾಸಗಿ ಜನರು ಸಂಘ ಸಂಸ್ಥೆಗಳು ಅಧಿಕಾರಿಗಳಿಗೆ ಕೋರ್ಟ್ ಕಚೇರಿಗಳಿಗೆ ಜನಪ್ರತಿನಿಧಿಗಳಿಗೆ ಬರೆದುಕೊಳ್ಳುವಂತಹ ಕೋರಿಕೆ ರೂಪದ ಮನವಿ ಪತ್ರಗಳನ್ನು ಮನೆ ಮನವಿ ಪತ್ರಗಳಾಗಿರ್ತದೆ ಇವುಗಳಲ್ಲದೆ ಸರಕಾರಿ ನೌಕರಿಯಲ್ಲಿ ವಿವಿಧ ಹಂತಗಳಲ್ಲಿರುವ ನೌಕರರು ಅರ್ಜಿಯನ್ನು ಸಲ್ಲಿಸುವ ಸಂದರ್ಭಗಳು ಕೂಡ ಉಂಟು ಸಾಮಾನ್ಯವಾಗಿ ಕೋರಿಕೆಗಳನ್ನು ಹೊತ್ತ ಪತ್ರಗಳೇ ಅರ್ಜಿಗಳೆನ್ಬೋದು ಇಂತಹ ಅರ್ಜಿಗಳು ಸರಳವಾದ ಭಾಷೆಯಿಂದ ಕೂಡಿದ್ದು ಆದಷ್ಟು ಸಂಕ್ಷಿಪ್ತವಾಗಿರುತ್ತದೆ ಅರ್ಜಿಗಳನ್ನು ಬರೆಯುವಾಗ ನಿರ್ದಿಷ್ಟ ಕ್ರಮಗಳನ್ನು ಅನುಸರಿಸಲಾಗುತ್ತದೆ ಮುಖ್ಯವಾಗಿ ಅರ್ಜಿ ಬರೆಯುವವನ ಹೆಸರು ಪದನಾಮ ವಿಳಾಸ ಅರ್ಜಿ ಬರೆಯುತ್ತಿರುವ ದಿನಾಂಕ ಯಾರಿಗೆ ಅರ್ಜಿ ಬರೆಯಲಾಗುತ್ತದೆಯೋ ಅವರ ಹುದ್ದೆ ವಿಳಾಸ ಗೌರವ ಸಂಬೋಧನೆ ಇತ್ಯಾದಿ ಪತ್ರದ ಪ್ರಮುಖ ಅಂಗಗಳನ್ನು ನಿರ್ದಿಷ್ಟ ಸ್ಥಳಗಳಲ್ಲಿಯೇ ಕಾಣಿಸಬೇಕು ಅರ್ಜಿಗಳು ಸಾರ್ವಜನಿಕರಿಂದ ತಶ್ ತಹಸೀಲ್ದಾರರ ಕಚೇರಿಗಳಿಗಾಗಲಿ ಉಪವಿಭಾಗಾಧಿಕಾರಿಗಳ ಕಚೇರಿಗಾಗಲಿ ಅಥವಾ ಕೋರ್ಟುಗಳಿಗಾಗಲಿ ಬರೆಯಬೇಕಾದಲ್ಲಿ ಅರ್ಜಿಯ ಎಡಪಾರ್ಶ್ವದ ಮೇಲ್ಭಾಗದಲ್ಲಿ ಅಥವಾ ಮೇಲ್ಭಾಗದಲ್ಲಿ ಯಾವುದಾದರೊಂದು ಸ್ಥಳದಲ್ಲಿ ಅಗತ್ಯವಿರುವಷ್ಟು ಮೊತ್ತದ ನಿಗದಿಗೊಳಿಸಿದ ಅರ್ಜಿ ಸ್ಟ್ಯಾಂಪನ್ನು ಹಚ್ಚಬೇಕಾಗುತ್ತದೆ ಇವನ್ನು ಪತ್ರದ ರೂಪದ ಅರ್ಜಿಗಳು ಎನ್ನುವಂಥದ್ದು ಮೊದಲನೆಯದಾಗಿ ಪತ್ರದ ರೂಪದ ಅರ್ಜಿಗಳು ಪತ್ರದ ರೂಪದ ಅರ್ಜಿಗಳು ಮನವಿ ಪತ್ರಗಳು ಪತ್ರದ ರೂಪದ ಅರ್ಜಿಗಳ ಗುಂಪಿಗೆ ಸೇರುತ್ತದೆ ಇಲ್ಲಿ ವಿಷಯದ ವೈವಿಧ್ಯತೆ ವಿಷಯದ ಗಾಂಭೀರ್ಯತೆ ವಿಷಯದ ವೈಶಾಲ್ಯ ಸಮಸ್ಯೆಯ ಸ್ವರೂಪ ಇತ್ಯಾದಿ ನಾನಾ ರೂಪದ ವಿಷಯಗಳು ಪ್ರಸ್ತಾಪವಾಗುವುದರಿಂದ ಈ ಗುಂಪಿನಲ್ಲಿ ಇಂಥವನ್ನೇ ಸೇರಿಸಬೇಕು ಇಂಥವು ಸೇರುವುದಿಲ್ಲ ಎಂದು ಖಚಿತವಾಗಿ ವ್ಯಾಖ್ಯಾನಿಸಲು ಬರುವುದಿಲ್ಲ ಆ ಗುಂಪಿಗೆ ಸೇರುವ ಕೆಲವು ಸಂದರ್ಭದ ಅರ್ಜಿಗಳನ್ನು ನೀಡಲಾಗಿದೆ ಸಾಮಾನ್ಯವಾಗಿ ಪತ್ರದ ರೂಪದ ಅರ್ಜಿಗಳಲ್ಲಿ ಕೋರಿಕೆ ಸ್ವರೂಪವಿದ್ದು ಕೈ ಬರಹ ಅಥವಾ ಟೈಪ್ ಮಾಡಿದ ಅರ್ಜಿಗಳನ್ನು ನಾವು ಕಾಣಬಹುದಾಗಿದೆ ಅರ್ಜಿಯ ವಿವಿಧಗಳನ್ನು ಅರ್ಜಿಯ ವಿಧಗಳನ್ನು ನಾವು ಕಾಣ್ಬೋದು ಅರ್ಜಿಯ ವಿಜ ವಿಧಗಳು ಅಂತ ಬಂದಾಗ ಅಲ್ಲಿ ರಜದ ಅರ್ಜಿ ವೇತನಕ್ಕೆ ಸಂಬಂಧಿಸಿದಂತಹ ಅರ್ಜಿ ಜ್ಯೇಷ್ಠತೆ ಮತ್ತು ಬಡ್ತಿಗೆ ಸಂಬಂಧಿಸಿದಂಥ ಅರ್ಜಿ ವರ್ಗಾವಣೆ ಕೋರುವ ಅರ್ಜಿ ವಿದ್ಯಾರ್ಥಿಯು ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟಲು ಕೋರುವ ಅರ್ಜಿ ಫಲಿತಾಂಶದಲ್ಲಿ ಆಗಿರಬಹುದಾದ ಲೋಪದೋಷಗಳನ್ನು ಸರಿಪಡಿಸಲು ಕೋರಿ ಅರ್ಜಿ ಶೈಕ್ಷಣಿಕ ಪ್ರವಾಸಕ್ಕೆ ಅನುಮತಿ ನೀಡಬೇಕೆಂದು ಕೋರಿ ಅರ್ಜಿ ಇದು ನಾವು ಪತ್ರದ ರೂಪದ ಅರ್ಜಿಗಳಲ್ಲಿ ನಾವು ಕಾಣುವಂಥದ್ದು ಮೊದಲಿಗೆ ಪತ್ರದ ರೂಪದ ಅರ್ಜಿ ಅದಾದ ನಂತರ ಬರುವಂಥದ್ದು ನಮೂನೆ ಅರ್ಜಿ ಒಟ್ಟು ಎರಡು ಅರ್ಜಿಗಳನ್ನು ನಾವು ಕಾಣ್ತೇವೆ ಮೊದಲನೆಯದು ಪತ್ರದ ರೂಪದ ಅರ್ಜಿಗಳು ಈ ಎಲ್ಲ ವಿಚಾರಗಳ ಅರ್ಜಿಗಳನ್ನು ಹೊಂದಿರ್ತದೆ ಒಂದು ರಜದ ರೂಪಕ್ಕೆ ಹೊಂದಿದಂಥ ಅರ್ಜಿ ವೇತನಕ್ಕೆ ಸಂಬಂಧಿಸಿದಂತ ಅರ್ಜಿ ಅಂದರೆ ನಮ್ಮ ಸಂಬಳ ಹೆಚ್ಚಾಗಬೇಕು ಎನ್ನುವಂಥದ್ದು ಜ್ಯೇಷ್ಠತೆ ಮತ್ತು ಬಡ್ತಿಗೆ ಸಂಬಂಧಿಸಿದ ಅರ್ಜಿ ವರ್ಗಾವಣೆ ಕೋರುವ ಅರ್ಜಿ ವಿದ್ಯಾರ್ಥಿಯು ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟಲು ಕೋರುವ ಅರ್ಜಿ ಫಲಿತಾಂಶದಲ್ಲಿ ಆಗಿರಬಹುದಾದ ಲೋಪದೋಷಗಳನ್ನು ಸರಿಪಡಿಸಲು ಅರ್ಜಿ ಶೈಕ್ಷಣಿಕ ಪ್ರವಾಸಕ್ಕೆ ಅನುಮತಿ ನೀಡಬೇಕೆಂದು ಕೋರಿ ಅರ್ಜಿಗಳು ಅರ್ಜಿಯ ವಿಧಗಳನ್ನು ನಾವು ನೋಡಿಕೊಂಡೆವು ಇನ್ನೂ ಒಂದೊಂದೇ ಅದರ ಬಗ್ಗೆ ತಿಳ್ಕೊಳ್ತಾ ಹೋಗುವ ರಜದ ರೂಪದ ಅರ್ಜಿ ಈ ರೀತಿಯ ಪ್ರಶ್ನೆಗಳು ಬಂದಾಗ ಅರ್ಜಿಯ ನಮೂನೆಗಳನ್ನು ತಿಳಿಸಿ ಹಾಗೆ ಮಾದರಿ ಅರ್ಜಿಯನ್ನು ತಿಳಿಸಿ ಅಂತ ಕೇಳ್ತಾರೆ ನಾವು ಸುಲಭವಾಗಿರುವಂತಹ ಮಾದರಿಗಳನ್ನು ತಿಳಿತಾ ಹೋಗಬೇಕು ಮೊದಲನೆಯದಾಗಿ ರಜದ ರೂಪದ ಅರ್ಜಿ ರಜೆಯನ್ನು ಕೋರಿ ಸಂಬಂಧಿಸಿದ ಮೇಲಾಧಿಕಾರಿಗೆ ಸಲ್ಲಿಸುವಂತಹ ಅರ್ಜಿಯೇ ರಜದ ಅರ್ಜಿ ರಜದ ಅರ್ಜಿಗಳು ಸಕಾರಣವಾಗಿರಬೇಕು ರಜವನ್ನು ಕೋರುವ ದಿನಗಳ ಸಂಖ್ಯೆ ಮತ್ತು ದಿನಾಂಕಗಳನ್ನು ಸ್ಪಷ್ಟವಾಗಿ ಅದರಲ್ಲಿ ಬರೀಬೇಕು ರಜೆಗಳಲ್ಲಿ ಸಾಂದರ್ಭಿಕ ರಜೆ ಗಳಿಕೆ ರಜೆ ಪರಿವರ್ತಿತ ರಜೆ ಮುಂತಾದ ವಿವಿಧ ಪ್ರಕಾರಗಳು ಕೂಡ ಇರ್ತದೆ ಇವುಗಳಲ್ಲಿ ಮಾದರಿಗಾಗಿ ಒಂದೆರಡನ್ನು ಕೂಡ ಗಮನಿಸುವ ಅಂತ ಹೇಳಿದ್ದಾರೆ ಇಲ್ಲಿ ಸಾಂದರ್ಭಿಕ ರಜದ ಅರ್ಜಿ ನೋಡುವ ಸಾಂದರ್ಭಿಕ ರಜದ ಅರ್ಜಿಯಲ್ಲಿ ಏನು ಬರೀಬೇಕು ಇಂದ ಇಂದ ಯಾರು ಆ ಅರ್ಜಿದಾರನ ಹೆಸರು ನಮ್ಮ ಒಂದು ಹುದ್ದೆ ಕಚೇರಿಯ ಹೆಸರು ಕಚೇರಿಯ ಸ್ಥಳ ಯಾರಿಗೆ ಕಳಿಸುವಂಥದ್ದು ಇದನ್ನು ಮಾತ್ರ ನೀವು ಬರ್ಕೊಳ್ಳಿ ನಂತರ ಪದನಾಮಕ್ಕೆ ಎಕ್ಸ್ ಎಕ್ಸ್ ಅಂತ ಹಾಕ್ಬೋದು ಪದನಾಮ ಕಚೇರಿಯ ಹೆಸರು ಕಚೇರಿ ಇರುವ ಸ್ಥಳ ನಂತರ ಮಾನ್ಯರೇ ದಿನಾಂಕ ಅಂತ ಹಾಕಿ ಎಕ್ಸ್ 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 ಈ ದಿನ ಅನಾರೋಗ್ಯದ ಕಾರಣ ನಾನು ಕಚೇರಿಗೆ ಬರಲು ಸಾಧ್ಯವಾಗುವುದಿಲ್ಲ ಆದ್ದರಿಂದ ಒಂದು ದಿನದ ಸಾಂದರ್ಭಿಕ ರಜೆಯನ್ನು ಮಂಜೂರಿ ಮಾಡಿಕೊಡ ಮಂಜೂರು ಮಾಡಿಕೊಡಬೇಕೆಂದು ಕೋರುತ್ತೇನೆ ವಂದನೆಗಳೊಡನೆ ತಮ್ಮ ವಿಧೇಯ ಸಹಿ ಮೇಲೆ ದಿನಾಂಕ ಸ್ಥಳ ಇದರಲ್ಲಿ ಎರಡನೇದು ವೈದ್ಯಕೀಯ ರಜದ ಅರ್ಜಿ ವೈದ್ಯಕೀಯ ರಜದ ಅರ್ಜಿಯ ಮಾದರಿಯನ್ನು ನೋಡುವ ಇದರಲ್ಲಿ ಬಲದ ಸೈಡಲ್ಲಿ ಅಂತ ಹಾಕಿ ಎಲ್ಲ ಮತ್ತೆಲ್ಲ ಒಂದೇ ರೀತಿಯಲ್ಲಿರುವಂಥದ್ದು ಆ ವಿಷಯ ಮಾತ್ರ ಬದಲಾವಣೆಯನ್ನು ಮಾಡಬೇಕು ನೀವು ಅರ್ಜಿದಾರನ ಹೆಸರು ಹುದ್ದೆ ಕಚೇರಿ ಹೆಸರು ಕಚೇರಿಯ ಸ್ಥಳ ನಂತರ ಎಡದ ಭಾಗದಲ್ಲಿ ಇವರಿಗೆ ಪದನಾಮ ಕಚೇರಿ ಹೆಸರು ಕಚೇರಿ ಇರುವ ಸ್ಥಳ ನಂತರ ಮಾನ್ಯರೇ ಅಂತ ಬರೀರಿ ನಾನು ಎರಡು ವರ್ಷಗಳಿಂದ ಮಂಡಿ ನೋವಿನಿಂದ ಬಳಲುತ್ತಿದ್ದು ಕಚೇರಿಯಲ್ಲಿ ಕುಳಿತು ಕೆಲಸ ಮಾಡಲು ಬಹಳ ಕಷ್ಟವಾಗುತ್ತಿದೆ ಇತ್ತೀಚಿನ ದಿನಗಳಲ್ಲಿ ನೋವು ಹೆಚ್ಚಾಗಿದ್ದು ಚಿಕಿತ್ಸೆ ಪಡೆಯುವುದು ಅನಿವಾರ್ಯವಾಗಿದೆ ಚಿಕಿತ್ಸೆಗಾಗಿ ವೈದ್ಯರನ್ನು ಭೇಟಿಯಾದಾಗ ಕೆಲವು ದಿನಗಳ ಕಾಲ ಓಡಾಡುವುದು ನಿಲ್ಲಿಸಬೇಕೆಂದು ಹಾಸಿಗೆಯಲ್ಲಿ ಮಲಗಿ ಚಿಕಿತ್ಸೆ ಪಡೆಯುವುದು ಉತ್ತಮವೆಂದು ಸಲಹೆ ನೀಡಿರುತ್ತಾರೆ ವೈದ್ಯರ ಸಲಹೆ ಮತ್ತು ಅನಾರೋಗ್ಯದ ಪ್ರಮಾಣ ಪತ್ರವನ್ನು ಈ ಅರ್ಜಿಯೊಡನೆ ಲಗತ್ತಿಸುತ್ತೇನೆ ದಿನಾಂಕ ಡ್ಯಾಶ್ರಿಂದ ಡ್ಯಾಶ್ವರೆಗೆ ಎರಡು ತಿಂಗಳ ಕಾಲ ವೈದ್ಯಕೀಯ ರಜೆಯನ್ನು ಮಂಜೂರು ಮಾಡಬೇಕೆಂದು ಕೋರುತ್ತೇನೆ ವಂದನೆಗಳೊಡನೆ ತಮ್ಮ ವಿಧೇಯ ಸಹಿ ದಿನಾಂಕ ಸ್ಥಳವನ್ನು ಹಾಕಬೇಕು ವೇತನಕ್ಕೆ ಸಂಬಂಧಿಸಿದಂತಹ ಅರ್ಜಿ ವೇತನಕ್ಕೆ ಸಂಬಂಧಿಸಿದಂಥ ಅರ್ಜಿ ಅಂತ ಬರೀಬೇಕಾದರೆ ಮೊದಲು ಬರೀಬೇಕು ನೀವು ಇಲ್ಲಿ ಅರ್ಜಿಯನ್ನು ಹಾಕುವಂಥದ್ದು ವೇತನಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತದೆ ವೇತನವನ್ನು ಕೊಡಬೇಕು ಅಥವಾ ವೇತನವನ್ನು ವೇತನಕ್ಕೆ ಹೆಚ್ಚು ಕಡಿಮೆ ಮಾಡುವಂತಹ ವಿಷಯವನ್ನು ಆಗಿರ್ತದೆ ಇಂದ ಅರ್ಜಿದಾರನ ಹೆಸರು ಹುದ್ದೆ ಕಚೇರಿ ಹೆಸರು ಸ್ಥಳ ಇವರಿಗೆ ಪದನಾಮ ಕಚೇರಿ ಹೆಸರು ಅದೇ ರೀತಿಯಲ್ಲಿರ್ತದೆ ಮಾನ್ಯರೇ ನಾನು ಡ್ಯಾಶ್ ಹುದ್ದೆಯಿಂದ ಹುದ್ದೆಗೆ ಇದೇ ಸಾಲಿನ ತಿಂಗಳಲ್ಲಿ ಬಡ್ತಿ ಹೊಂದಿದ್ದೇನೆ ತಮ್ಮ ಕಚೇರಿಯ ನಂಬರಿನ ಆದೇಶಂತೆ ನನ್ನ ಪ್ರಸ್ತುತ ವೇತನ ರೂಪಾಯಿಗಳ ಮೂಲ ವೇತನ ನಿಗದಿಯಾಗಬೇಕಿತ್ತು ದಯಮಾಡಿ ನಾವು ಈ ವಿಚ್ ತಾವು ಈ ವಿಚಾರವಾಗಿ ಪರಿಶೀಲನೆ ನಡೆಸಿ ತನ್ನ ನನ್ನ ವೇತನವನ್ನು ಸರಿಯಾಗಿ ನಿಗದಿಪಡಿಸಬೇಕೆಂದು ಕೋರುತ್ತೇನೆ ವಂದನೆಗಳೊಡನೆ ತಮ್ಮ ವಿಧೇಯ ಸಹಿ ದಿನಾಂಕ ಸ್ಥಳ ಇದೇ ರೀತಿಯಲ್ಲಿ ಬರುವಂಥದ್ದು ವೇತನಕ್ಕೆ ಸಂಬಂಧ ಇದು ಜ್ಯೇಷ್ಠತೆಗೆ ಸಂಬಂಧಿಸಿದಂಥ ಅರ್ಜಿ ಜ್ಯೇಷ್ಠತೆ ಅಂತ ಹೇಳಿದರೆ ಈಗ ಇದೆಲ್ಲ ಅದೇ ರೀತಿಯಾಗಿರ್ತದೆ ಬಿಳಾಸ ಬರೆಯುವಂಥದ್ದು ವಿಷಯ ಶುಲ್ಕವನ್ನು ಕಂತುಗಳಲ್ಲಿ ಪಾವತಿಸಲು ಅನುಮತಿಯನ್ನು ಕೋರಿ ಎರಡು ಸಾವಿರದ ಒಂಬತ್ತರಿಂದ ಹತ್ತನೇ ಸಾಲಿನಲ್ಲಿ ಪ್ರಥಮ ಮತ್ತು ದ್ವಿತೀಯ ಸೆಮಿಸ್ಟರುಗಳನ್ನು ಮುಗಿಸಿ ಸಾಲಿನ ತೃತೀಯ ಸೆಮಿಸ್ಟರಿಗೆ ಪ್ರವೇಶಿಯನ್ನು ಪ್ರವೇಶ ಪಡೆಯಬೇಕಾಗಿದೆ ಈಗ ನಾನು ಒಟ್ಟು ಈಗ ನಾನು ಒಟ್ಟು ಮೂರು ಸಾವಿರದ ಐನೂರು ರೂಪಾಯಿಗಳನ್ನು ಶುಲ್ಕವಾಗಿ ಪಾವತಿಸಬೇಕಾಗಿದ್ದು ಒಂದೇ ಕಂತಿನಲ್ಲಿ ಪಾವತಿಸಲು ಸಾಧ್ಯವಾಗುತ್ತಿಲ್ಲ ನನ್ನ ತಂದೆಯವರು ನಿವೃತ್ತರಾದರಿಂದ ಅಷ್ಟು ಹಣ ಪಾವಿಸಲು ಕಷ್ಟವಾಗುತ್ತಿದ್ದು ನನಗೆ ಮೂರು ಕಂತುಗಳಲ್ಲಿ ಹಣ ಕಟ್ಟಲು ಅವಕಾಶ ಮಾಡಿಕೊಟ್ಟರೆ ಮಹಾ ದುಪಕಾರವಾಗುತ್ತದೆ ಎಂದು ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ ವಂದನೆಗಳೊಡನೆ ತಮ್ಮ ವಿದೇಯ ವಿದ್ಯಾರ್ಥಿ ಪಿ ಗಂಗಾಧರ ಅಂತ ಇದೆ ಹೆಸರು ಯಾವ ರೀತಿಯನ್ನು ಕೊಡ್ಬೋದು ಎಕ್ಸ್ ಎಕ್ಸ್ ಅಂತ ಕೊಡ್ಬೋದು ಇದೇ ರೀತಿ ಮಾದರಿಯನ್ನು ನೀವು ಬರಿತಾ ಹೋಗಬೇಕು ಇಂದ ಅಂತ ಹೇಳಿ ಇಲ್ಲಿ ವಿಳಾಸ ಎಡದ ಹೊಡೆಯಲ್ಲಿ ಇವರಿಂದ ಇವರಿಗೆ ಅಂತ ಇದು ಯಾರಿಂದ ನಂತರ ಇವರಿಗೆ ಅಂತ ನಂತರ ವಿಷಯ ಬರೀಬೇಕು ಇದು ಜ್ಯೇಷ್ಠತೆಗೆ ಸಂಬಂಧಿಸಿದ ಅರ್ಜಿ ಇನ್ನು ವರ್ಗಾವಣೆ ಕೋರುವ ಅರ್ಜಿ ವರ್ಗಾವಣೆ ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವರ್ಗಾವಣೆ ಆಗಬೇಕು ಎನ್ನುವಂಥ ಕೋರಿ ಅರ್ಜಿ ಹಾಕುವಂಥದ್ದು ಇಂದ ಅರ್ಜಿದಾರರ ಹೆಸರು ಪದನಾಮ ಕಚೇರಿ ಹೆಸರು ಕಚೇರಿ ಇರುವ ಸ್ಥಳ ಇವರಿಗೆ ಅಂತ ಪದನಾಮ ಕಚೇರಿ ಹೆಸರು ಕಚೇರಿ ಇರುವ ಸ್ಥಳ ವರ್ಗಾವಣೆ ವರ್ಗಾವಣೆಯನ್ನು ಕೋರಿ ಅರ್ಜಿ ಇದರಲ್ಲಿ ವಿಷಯ ಏನು ಅಂತ ಹೇಳಿದರೆ ನಾನು ಈಗ ನಾನು ಜಿಲ್ಲಾ ಕೇಂದ್ರವಾದ ಚಿತ್ರದುರ್ಗದಿಂದ ನೂರ ಇಪ್ಪತ್ತು ಕಿಲೋಮೀಟರ್ ದೂರದ ಊರಿನಲ್ಲಿ ಕೆಲಸ ಮಾಡುತ್ತಿದ್ದೇನೆ ನನ್ನ ಸ್ವಂತ ಮನೆ ಇರುವುದು ಚಿತ್ರದುರ್ಗದಲ್ಲಿಯೇ ಇಪ್ಪತ್ತು ವರ್ಷಗಳ ಸೇವಾ ಅನುಭವ ಇರುವ ನಾನು ಇದುವರೆಗೂ ಗ್ರಾಮಾಂತರ ಪ್ರದೇಶಗಳಲ್ಲಿಯೇ ಸೇವೆ ಸಲ್ಲಿಸಿದ್ದೇನೆ ಆ ಕಾರಣವಾಗಿ ನನಗೆ ಬೆನ್ನು ಮತ್ತು ಮಂಡಿ ನೋವು ಕಾಣಿಸಿಕೊಂಡಿದ್ದು ಮುಂದಿನ ದಿನಗಳಲ್ಲಿ ಹೆಚ್ಚು ದೂರ ಪ್ರಯಾಣ ಮಾಡಬಾರದೆಂದು ವೈದ್ಯರು ತಿಳಿಸಿದ್ದಾರೆ ಅಲ್ಲದೆ ನನ್ನ ಮಗ ದ್ವಿತೀಯ ಪಿಯುಸಿಯಲ್ಲಿ ಓದುತ್ತಿದ್ದು ಅವನ ಬಗ್ಗೆ ಗಮನ ಹರಿಸಬೇಕಾಗಿದೆ ಆದ್ದರಿಂದ ದಯಮಾಡಿ ನನ್ನನ್ನು ಚಿತ್ರದುರ್ಗಕ್ಕೆ ವರ್ಗ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಈ ಅರ್ಜಿಯ ಜೊತೆಗೆ ವೈದ್ಯರು ನೀಡಿರುವ ವರದಿಯನ್ನು ಲಗತ್ತಿಸಿರುತ್ತೇನೆ ವಂದನೆಗಳೊಡನೆ ದಿನಾಂಕ ಸ್ಥಳ ತಮ್ಮ ವಿಧೇಯ ಸಹಿ ವರ್ಗ ವರ್ಗಾವಣೆ ಕೋರುವ ಅರ್ಜಿ ಇನ್ನು ವಿದ್ಯಾರ್ಥಿಯು ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟಲು ಕೋರುವ ಅರ್ಜಿ ವಿದ್ಯಾರ್ಥಿಯು ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟಲು ಕೋರುವ ಅರ್ಜಿ ಇಂದ ಇದೇ ರೀತಿ ಬರೆಯುವಂಥದ್ದು ಇವರಿಗೆ ಮಾನ್ಯರೇ ಶುಲ್ಕವನ್ನು ಕಂತುಗಳಲ್ಲಿ ಪಾವತಿಸಲು ಅನುಮತಿಯನ್ನು ಕೋರುವಂಥದ್ದು ಇಲ್ಲಿ ವಿಷಯ ಶುಲ್ಕವನ್ನು ಕಂತುಗಳಲ್ಲಿ ಪಾವತಿಸಲು ಅನುಮತಿ ಕೋರುವಂಥದ್ದು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹತ್ತನೇ ಸಾಲಿನಲ್ಲಿ ಪ್ರಥಮ ಮತ್ತು ದ್ವಿತೀಯ ಸೆಮಿಸ್ಟರುಗಳಲ್ಲಿ ಮುಗಿಸಿ ಸಾಲಿಗೆ ತೃತೀಯ ಸೆಮಿಸ್ಟರಿಗೆ ಪ್ರವೇಶ ಪಡೆಯಬೇಕಾಗಿದೆ ನಾನು ಈಗ ಮೂರು ಸಾವಿರದ ಐನೂರು ರೂಪಾಯಿಗಳನ್ನು ಶುಲ್ಕವಾಗಿ ಪಾವತಿಸಬೇಕಾಗಿದ್ದು ಒಂದೇ ಕಂತಿನಲ್ಲಿ ಪಾವತಿಸಲು ಸಾಧ್ಯವಾಗುತ್ತಿಲ್ಲ ನನ್ನ ತಂದೆಯವರು ನಿವೃತ್ತರಾಗಿ ಅಷ್ಟು ಹಣ ಪಾವತಿಸಲು ಕಷ್ಟವಾಗುತ್ತಿದೆ ಅದನ್ನು ಮೂರು ಕಂತುಗಳಲ್ಲಿ ಕಟ್ಟುತ್ತೇನೆ ಎಂದು ಪ್ರಾರ್ಥಿಸು ತಮ್ಮಲ್ಲಿ ಕೇಳಿಕೊಳ್ಳುವಂಥದ್ದು ವಂದನೆಗಳೊಡನೆ ತಮ್ಮ ಇದೇ ವಿದ್ಯಾರ್ಥಿ ಈ ರೀತಿಯಾಗಿ ಬರೆಯುವುದು ಇದು ವಿದ್ಯಾರ್ಥಿಯು ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟುವಂಥ ಕೋರುವ ಅರ್ಜಿ ಇದೆಲ್ಲ ಕೂಡ ನೀವು ನೋಡಿರ್ಬೋದು ಈ ಎಲ್ಲ ಅರ್ಜಿಗಳು ಒಂದೇ ನಮೂನೆಯಲ್ಲಿ ಇರ್ತದೆ ಸ್ನೇಹಿತರೆ ಅದನ್ನು ನೀವು ಸ್ವಲ್ಪ ಕಲ್ತುಕೊಳ್ಳಿ ಬಾಯ್ಪಾಠ ಮಾಡಿ ಆದರೂ ಕಲ್ತೊಳ್ಳಿ ಇಂದ ಇದೇ ರೀತಿಯಲ್ಲಿ ಬರೀಬೇಕು ರಿಗೆ ಇದೇ ರೀತಿಯಲ್ಲಿ ಬರೀಬೇಕು ಇಂದದಲ್ಲಿ ಬರುವಂಥದ್ದು ಅರ್ಜಿದಾರನ ಹೆಸರು ಹುದ್ದೆ ಕಚೇರಿಯ ಹೆಸರು ಮತ್ತು ಕಚೇರಿ ಇರುವ ಸ್ಥಳ ಅದು ಬರೀಲೇಬೇಕು ಅದಾದ ಮೇಲೆ ಇರ್ ಇವರಿಗೆ ಇವರಿಗೆ ಯಾರಿಗೆ ಪದನಾಮ ಕಚೇರಿ ಹೆಸರು ಕಚೇರಿ ಇರುವ ಸ್ಥಳ ಇದೆರಡು ಸೇಮ್ ಇರ್ತದೆ ಅದರಿಂದ ಪ್ರತಿಯೊಂದು ಅರ್ಜಿಯಲ್ಲೂ ಕೂಡ ನೀವು ಇದೇ ರೀತಿ ಬರೀಬೇಕು ನಂತರ ವಿಷಯ ಮತ್ತು ಹೆಡ್ಡಿಂಗಲ್ಲಿ ನೀವು ಯಾವ ವಿಷಯ ಅದೇ ವಿಷಯ ಆಗಿರಬೇಕು ಶುಲ್ಕವನ್ನು ಕಂತುಗಳಲ್ಲಿ ಪಾವತಿಸಲು ಅನುಮತಿಯನ್ನು ಕೋರಿ ವರ್ಗಾವಣೆಯನ್ನು ಕೋರಿ ಹಾಗೆಯೇ ಇಲ್ಲಿ ಏನು ಬರ್ತದೆ ಅಂತ ಹೇಳಿದರೆ ವೈದ್ಯಕೀಯ ರಜಾ ಅರ್ಜಿ ಇಲ್ಲಿಗೆ ಹೆಡ್ಡಿಂಗ್ ವಿಷಯ ಬರುವುದಿಲ್ಲ ಆಮೇಲೆ ಇಲ್ಲಿ ನೋಡಿ ಶುಲ್ಕವನ್ನು ಕಂತುಗಳಲ್ಲಿ ಪಾವತಿಸಲು ಅನುಮತಿ ಕೋರಿ ನಂತರ ಅಲ್ಲಿ ನೀವು ವಿಷಯ ಬರೀಬೇಕು ನನಗೆ ಯಾಕೆ ಈಗ ವೈದ್ಯಕೀಯ ರಜೆ ನನಗೆ ಯಾಕೆ ಏನು ತೊಂದರೆ ಆಗಿದೆ ನನಗೆ ಯಾಕೆ ರಜೆ ಬೇಕು ಎನ್ನುವ ಕಾರಣ ನಿಮ್ಮದೇ ಒಂದು ವಿಚಾರ ನಿಮ್ಮದೇ ವಿಷಯವನ್ನು ಬರಿಬೋದು ಅಂದರೆ ಅಥವಾ ನಿಮ್ಮ ವಾಕ್ಯದಲ್ಲಿ ಬರಿತಾ ಹೋಗ್ಬೋದು ನಂತರ ವಂದನೆಗಳೊಡನೆ ಇಲ್ಲಿಯೇ ಬೇಕು ನಿಮಗೆ ಎಡದ ಹೊಡೆಯಲ್ಲಿ ವಂದನೆಗಳು ಬೇಕು ನಂತರ ದಿನಾಂಕ ಸ್ಥಳ ಬೇಕು ತಮ್ಮ ವಿಧೇಯ ಅಂತ ಹೇಳಿ ಸಹಿಯೇ ಕೂಡ ಹಾಕಬೇಕು ಎಕ್ಸ್ ಎಕ್ಸ್ ಅಂತ ಹಾಕಿ ಇಷ್ಟು ಬೇಕೇ ಬೇಕು ಅದನ್ನು ಆ ಒಂದು ವಿಚಾರವಾಗಿ ಬರಿತಾ ಹೋದ್ರೆ ಆಯಿತು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ ಯಾವುದೆಲ್ಲ ಬೇಕು ರಜದ ಅರ್ಜಿ ವೇತನಕ್ಕೆ ಸಂಬಂಧಿಸಿದ ಅರ್ಜಿ ತುಂಬನೇ ಸುಲಭ ಇದೆ ಇದನ್ನು ನೋಡಬೇಕಾದ್ರೆ ನಮಗೆ ಅನಿಸ್ತದೆ ಈ ಮಾದರಿಗಳನ್ನೆಲ್ಲ ಬರೀಲಿಕ್ಕೆ ಸಾಧ್ಯವ ಅಂತ ಏನೂ ಕಷ್ಟ ಇಲ್ಲ ಆರಂಭದಲ್ಲಿ ಇಂದ ಅವ ಇವರಿಗೆ ಅಂತ ಬೇಕು ಅದಾದಮೇಲೆ ಮಾನ್ಯರೇ ಅಂತ ಬರೀರಿ ಇಲ್ಲ ಅಥವಾ ವಿಷಯ ಅಂತ ಬರೀರಿ ನಂತರ ಯಾವ ವಿಷಯ ಸಂಬಂಧಪಟ್ಟಿದೆ ಇದು ಅಂತ ಹೇಳಿ ಅದನ್ನು ಬರೀರಿ ನಂತರ ವಂದನೆಗಳು ಎಡದ ಹೊಡೆಯಲ್ಲಿ ವಂದನೆ ಬೇಕು ಬಲದ ಹೊಡೆಯಲ್ಲಿ ತಮ್ಮ ವಿಧೇಯ ಸಹಿ ಅಂತ ಬೇಕು ದಿನಾಂಕ ಮತ್ತು ಸ್ಥಳ ಬೇಕು ಎಡದ ಭಾಗದಲ್ಲಿ ಬಲದ ಭಾಗದಲ್ಲಿ ತಮ್ಮ ವಿಧೇಯ ಸಹಿ ಅಂತ ಬೇಕು ಇದು ಅದೇ ರೀತಿಯಲ್ಲಿರಬೇಕು ಪ್ರತಿಯೊಂದು ಕೂಡ ಈಗ ರಜದ ಅರ್ಜಿ ಆಗಿರ್ಬೋದು ವೇತನಕ್ಕೆ ಸಂಬಂಧಿಸಿದ ಅರ್ಜಿ ಆಗಿರ್ಬೋದು ಜ್ಯೇಷ್ಠತೆಗೆ ಬಡ್ತಿಗೆ ಸಂಬಂಧಿಸಿದ ಅರ್ಜಿ ವರ್ಗಾವಣೆ ಕೋರಿ ಅರ್ಜಿ ವಿದ್ಯಾರ್ಥಿಯು ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟಲು ಕೋರಿ ಅರ್ಜಿ ಫಲಿತಾಂಶದಲ್ಲಿ ಆಗಿರಬಹುದಾದ ಲೋಪದೋಷ ಸರಿಪಡಿಸಲು ಅರ್ಜಿ ಶೈಕ್ಷಣಿಕ ಪ್ರವಾಸಕ್ಕೆ ಅನುಮತಿ ಕೋರುವ ಅರ್ಜಿ ಎಲ್ಲವನ್ನು ಕೂಡ ಇದೇ ರೀತಿಯಲ್ಲಿ ಬರಿತಾ ಹೋದರೆ ಆಯಿತು ಏನು ಬದಲಾವಣೆ ಇಲ್ಲ ವಿಷಯ ಮಾತ್ರ ಬದಲಾವಣೆ ಮಾಡಿ ವಿಷಯ ಏನು ಅಂತ ಅಲ್ಲಿ ನಾವು ಬರೆದಿರ್ತೇವಲ್ಲ ಅದ ವಿಷಯವಾಗಿರಬೇಕು ಇನ್ನು ಎರಡನೇ ಪತ್ರವನ್ನು ನೋಡಿದರೆ ನಮೂನೆ ಅರ್ಜಿ ಈ ನಮೂನೆ ಅರ್ಜಿಯನ್ನು ನಮಗೆ ಮಾದರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಆದರೆ ಒಂದು ರೀತಿಯಲ್ಲಿ ಹೆಸರನ್ನೇ ಬರೆದು ಒಂದು ಸಣ್ಣ ಕಾಲಮ್ ರೀತಿಯಲ್ಲಿ ಬರೀರಿ ಇದನ್ನೆಲ್ಲ ಕೂಡ ಬರೀಲಿಕ್ಕೆ ಆಗಲಿಕ್ಕಿಲ್ಲದು ನಮೂನೆ ಅರ್ಜಿಯಲ್ಲಿ ಬರುವಂಥದ್ದು ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯಲ್ಲಿ ಹಣ ತುಂಬುವ ಚಲನ್ ಈಗ ನಾವು ಬ್ಯಾಂಕಿದ ಬ್ಯಾಂಕಿಗೆ ಹೋಗಿ ಸೇವಿಂಗ್ಸ್ ಅಕೌಂಟಿಗೆ ನಾವು ಹಣ ಹಾಕ್ತೇವೆ ತುಂಬ ಜನರಿಗೆ ನೀವೇ ಹೋಗಿ ಹಾಕ್ತಿರಲ್ಲ ಅವರಿಗೆಲ್ಲರಿಗೂ ಕೂಡ ಗೊತ್ತಿರ್ತದೆ ಇನ್ನು ಯಾರೆಲ್ಲ ಹೋಗಿರುವುದೇ ಇಲ್ಲ ಅಥವಾ ಬ್ಯಾಂಕಿಗೆ ಹೋಗಿ ಈ ಒಂದು ಸೇವಿಂಗ್ಸ್ ಅಕೌಂಟಿಗೆ ಚಲನ ಮೂಲಕ ಹಣವನ್ನು ಯಾರು ಕಟ್ಟಿರೋದೇ ಇಲ್ಲ ಅವರಿಗಾದರೆ ಗೊತ್ತಿರೋದಿಲ್ಲ ಅದನ್ನು ಇದರಲ್ಲಿ ನೋಡ್ಕೊಳ್ಳಿ ನೀವು ಆದರೆ ಯಾರಿಗೆಲ್ಲ ಗೊತ್ತಿದೆ ಅವರಿಗೆಲ್ಲರಿಗೂ ಕೂಡ ಅಲ್ಲಿ ಹೋಗಿ ಈ ರೀತಿಯ ಒಂದು ಚಲನ್ ಇರ್ತದೆ ಅಲ್ಲಿ ಅದನ್ನು ತಗೊಂಡು ನಮ್ಮ ಹೆಸರು ನಮ್ಮ ಫೋನ್ ನಂಬರ್ ನಮ್ಮ ಒಂದು ವಿಳಾಸ ಅದಾದ ಮೇಲೆ ನಮ್ಮ ಒಂದು ಸಹಿ ನಾವು ಎಷ್ಟು ಹಣವನ್ನು ಅಲ್ಲಿ ಸೇವಿಂಗ್ಸ್ ಅಕೌಂಟಿಗೆ ಹಾಕ್ತೇವೆ ಎನ್ನುವಂಥದ್ದು ಉಳಿತಾಯ ಖಾತೆಯಲ್ಲಿ ಎಷ್ಟು ಹಾಕ್ತೇವೆ ಅಂತ ಬರೆಯುವಂಥದ್ದು ಅದನ್ನು ರೂಪೀಸ್ಗಳಲ್ಲಿ ಬರೆಯುವಂಥದ್ದು ಅದೆಲ್ಲ ಕೂಡ ಅದರಲ್ಲಿ ಇರುವಂಥದ್ದು ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಗೆ ಹಣ ತುಂಬುವಂತಹ ಒಂದು ಚನಲ್ ಚನಲ್ ಚಲನ್ನ ಮಾದರಿಯಾಗಿರ್ತದೆ ಎರಡನೇದು ನಾವು ಏನಾದರೂ ಒಂದು ಪ್ರವಾಸಕ್ಕೆ ಹೋಗ್ತಾ ಇದ್ದೇವೆ ಎಲ್ಲಿಯಾದರೂ ಹೋಗ್ತಾ ಇದ್ದೇವೆ ಅಂತ ರೈಲ್ವೆಯಲ್ಲಿ ರೈಲಿನಲ್ಲಿ ಮುಂಗಡ ಸ್ಥಳ ಕಾಯ್ದಿರಿಸುವಂತಹ ಅಥವಾ ರದ್ದುಪಡಿಸುವ ಕೋರಿ ಅರ್ಜಿ ರೈಲಿನಲ್ಲಿ ಮುಂಗಡದ ಸ್ಥಳ ಕಾಯ್ದಿರಿಸುವ ಅಥವಾ ರದ್ದುಪಡಿಸಲು ಕೋರಿಕೆಯ ಆಗಿರ್ತದೆ ಇದು ನಂತರ ಎರಡನೇದು ಮೂರನೆಯದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ನಾವು ಅದಕ್ಕೆ ಏನೆಲ್ಲ ಈಗ ನಾವು ಬಿ ಎ ಮಾಡ್ತಾ ಇದ್ದೇವೆ ಕೆ ಎಸ್ ಯು ನಾವು ಯಾವುದೆಲ್ಲ ರೀತಿಯ ಅರ್ಜಿಯನ್ನು ತುಂಬಿಸಿದೆ ತುಂಬಿಸಿರ್ತೇವೆ ಮೊದಲಿಗೆ ಅದೇ ರೀತಿಯ ಒಂದು ಅರ್ಜಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ಅರ್ಜಿಯ ನಮೂನೆ ಮೂರನೇದು ನಾಲ್ಕನೇದು ಮೈಸೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಬಸ್ ಪಾಸ್ ಬರಿತೇವಲ್ಲ ನಾವು ಅದು ವಿದ್ಯಾರ್ಥಿಯ ರಿಯಾಯಿತಿಯ ಬಸ್ ಪಾಸ್ಗಳ ಅರ್ಜಿ ಇವಿಷ್ಟು ನಮ್ಮ ಅರ್ಜಿಯ ನಮೂನೆಗಳಲ್ಲಿ ಇರುವಂಥದ್ದು ನಮೂನೆ ಅರ್ಜಿಯಲ್ಲಿ ಬರುವಂಥದ್ದು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ ನಮೂನೆ ಅರ್ಜಿ ಎನ್ನುವಂಥದ್ದು ಅರ್ಜಿಗಳ ರಚನಾ ಕ್ರಮದ ಆಧಾರದ ಮೇಲೆ ಪತ್ರ ರೂಪದ ಅರ್ಜಿಗಳು ಮತ್ತು ನಮೂನೆ ಅರ್ಜಿಗಳು ಎಂದು ವಿಂಗಡಿಸುತ್ತಾರೆ ಎರಡೂ ಅರ್ಜಿಗಳೇ ಆದರೂ ಒದಗಿಸಬೇಕಾದ ಮಾಹಿತಿಯಲ್ಲಿ ವ್ಯತ್ಯಾಸ ಇರ್ತದೆ ನಮೂನೆ ಅರ್ಜಿಗಳಲ್ಲಿ ಮಾಹಿತಿಯು ತುಂಬ ವ್ಯವಸ್ಥಿತವಾಗಿ ಮೂಡಿರುತ್ತದೆ ಏಕೆಂದರೆ ಮಾಹಿತಿಯನ್ನು ಅದರ ಕ್ರಮಬದ್ಧತೆಯನ್ನು ನಮೂನೆ ಅರ್ಜಿಗಳನ್ನು ಮುದ್ರಿಸಿದವರೇ ನಿರ್ಬಂಧಿಸಿರುತ್ತಾರೆ ಅದಕ್ಕನುಗುಣವಾಗಿ ಅರ್ಜಿದಾರ ವಿವರಗಳನ್ನು ತುಂಬಿದರೆ ಸಾಕು ಪತ್ರರೂಪದ ಅರ್ಜಿಗಳಲ್ಲಾದರೆ ತಮಗೆ ಬೇಕಾದ ವಿವರಗಳನ್ನು ಹುಡುಕಿ ತೆಗೆಯಬೇಕಾಗ್ತದೆ ಅದು ಸ್ವಲ್ಪ ಮಟ್ಟಿಗೆ ಪ್ರಯಾಸದ ಕೆಲಸ ಕೂಡ ಆ ಪ್ರಯಾಸ ನಮೂನೆ ಅರ್ಜಿಗಳಿರುವುದಿಲ್ಲ ಉದಾಹರಣೆಗೆ ನಮೂನೆ ಅರ್ಜಿಗಳಲ್ಲಿ ಕ್ರಮ ಸಂಖ್ಯೆ ಹತ್ತು ಎಂದರೆ ವಿದ್ಯಾಭ್ಯಾಸ ಎಂದಿಟ್ಟುಕೊಳ್ಳಿ ನಮೂನೆ ಅರ್ಜಿ ಸಲ್ಲಿಸಿದವರೆಲ್ಲರೂ ಈ ಕಾಲಂನಲ್ಲಿ ತಮ್ಮ ವಿದ್ಯಾಭ್ಯಾಸದ ಬಗ್ಗೆ ಬರೆಯಬೇಕೇ ಹೊರತು ಜಾತಿಯ ಬಗ್ಗೆ ಬರೆಯುವಂತಿಲ್ಲ ಅಂದರೆ ಈಗ ನಮೂನೆ ಅರ್ಜಿಯಲ್ಲಿ ಅವರು ಏನು ಕೊಟ್ಟಿದ್ದಾರೆ ಅದಕ್ಕೆ ಸಾ ತಕ್ಕಂತೆ ನಾವು ಬರೀಬೇಕು ಅವರು ಹೆಸರು ಅಂತ ಕೊಟ್ಟ ಜಾಗದಲ್ಲಿ ನಾವು ಹೆಸರೇ ಬರಿಬೇಕು ವಿನಃ ಬೇರೆ ಏನಾದರೂ ಬರೆಯುವ ಬರೆದ್ರೆ ಅದು ನಾ ಅವರು ಸ್ವೀಕರಿಸುವುದಿಲ್ಲ ಈಗ ನಮ್ಮ ಫೋನ್ ನಂಬರ್ ಅಂತ ಹೇಳಿ ಇರುವ ಕಡೆಯಲ್ಲಿ ನಾವು ಬೇರೆ ಯಾವುದೋ ನಂಬರ್ ಬರೆದ್ರು ಅದು ಕೂಡ ಸರಿಯಲ್ಲ ಅದರಿಂದ ಅಲ್ಲಿ ಯಾವ ರೀತಿ ಇದೆ ಅದನ್ನೇ ನಾವು ತುಂಬಿಸಿ ಬರೀಬೇಕಾಗ್ತದೆ ಒಂದು ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯಲ್ಲಿ ಹಣ ತುಂಬುವಂತಹ ಚಲನ ಮಾದರಿ ಎರಡು ರೈಲ್ವೆಯಲ್ಲಿ ಮುಂಗಡ ಸ್ಥಳ ಕಾಯ್ದಿರಿಸಿ ಅಥವಾ ರದ್ದುಪಡಿಸುವ ಕೋರಿಕೆಯ ಅರ್ಜಿಗಳು ಮೂರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರಿನ ಅರ್ಜಿಯ ನಮೂನೆ ನಾಲ್ಕು ಮೈಸೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ವಿದ್ಯಾರ್ಥಿಯ ರಿಯಾಯಿತಿಯ ಬಸ್ ಪಾಸ್ ಅರ್ಜಿ ಅವಿಷ್ಟು ನಮ್ಮ ಅರ್ಜಿಯ ನಮೂನೆಗಳಲ್ಲಿ ಬರುವಂಥದ್ದು ಸ್ನೇಹಿತರೆ ಅರ್ಜಿಯ ನಮೂನೆಗಳಲ್ಲಿ ಅವಿಷ್ಟು ತುಂಬನೇ ಇಂಪಾರ್ಟೆಂಟ್ ಆಗಿರುವಂಥದ್ದು ಇನ್ನೂ ನಾವು ನೋಡಿದರೆ ಇದರಲ್ಲಿ ಮುಖ್ಯವಾದ ಪ್ರಶ್ನೆ ಲೇಖನ ಚಿಹ್ನೆಗಳನ್ನು ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಲೇಖನ ಚಿಹ್ನೆಗಳನ್ನು ಓದ್ಕೊಳ್ಬೇಕು ಸ್ಕಿಪ್ ಮಾಡಬೇಡಿ ನಂತರ ಬರುವಂತಹ ಒಂದು ಪಾಠ ಅಂತ ಹೇಳಿದರೆ ಕಂಪ್ಯೂಟರ್ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಕಂಪ್ಯೂಟರ್ ಮತ್ತು ಕನ್ನಡ ಲೋಕದಿಂದ ಪ್ರಶ್ನೆಗಳು ಬಂದಿದೆ ಹಾಗೆ ಪ್ರಶ್ನೆಗಳನ್ನು ಕೊಡ್ತಾರೆ ಅದನ್ನು ಕೂಡ ನಾವು ತಿಳ್ಕೊಳ್ಳುವ ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋ ಈಗ ಮೊದಲಿಗೆ ಮತ್ತೆ ಮತ್ತೊಮ್ಮೆ ಅರ್ಜಿಯ ನಮೂನೆಯನ್ನು ಪಾಯಿಂಟ್ಸ್ಗಳನ್ನು ಒಮ್ಮೆ ತಿಳ್ಕೊಳ್ಳುವ ಪುನಃ ನಮಗೆ ಒಂದು ನೆನಪಲ್ಲಿ ಇರಲಿ ಎನ್ನುವ ಕಾರಣದಿಂದಾಗಿ ಪುನಃ ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ ನೋಡಿ ನಮೂನೆ ಅರ್ಜಿಗಳನ್ನು ತಿಳಿಸಿ ಅಥವಾ ಅರ್ಜಿಯ ನಮೂನೆಗಳನ್ನು ಮಾದರಿಯ ಸಹಿತ ಮಾದರಿಯ ಜೊತೆಗೆ ತಿಳಿಸಿ ಎನ್ನುವಂಥದ್ದನ್ನು ಕೇಳ್ತಾರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಸ್ನೇಹಿತರೆ ತುಂಬಾ ಸುಲಭ ಇದೆ ಕೂಡ ಏನೂ ಕಷ್ಟ ಇಲ್ಲ ಇದನ್ನು ಓದದೆ ಕೂತ್ಕೊಂಡ್ರೆ ಒಂದು ವೇಳೆ ಪ್ರಶ್ನೆ ಬಂದರೆ ನಮಗೆ ಅನ್ನಿಸ್ತದೆ ಓ ನಾನು ಓದಬೇಕಿತ್ತು ಪ್ರಶ್ನೆಗೆ ಕೊಟ್ಟಿದ್ದಾರೆ ಅಂತ ಏನೂ ಕಷ್ಟ ಇಲ್ಲ ತುಂಬಾ ಸುಲಭ ಇದೆ ರಜೆಗೆ ಬೇಕಾಗಿ ನಾವು ಅರ್ಜಿಯನ್ನು ಬರೆಯುವಂಥದ್ದು ಆ ಒಂದು ಕಾರಣ ಬೇರೆ ಬೇರೆ ಆಗಿರ್ತದೆ ಅಷ್ಟೆ ಇದರಲ್ಲಿ ಮುಖ್ಯವಾಗಿ ನೀವು ಎರಡು ಅರ್ಜಿಗಳನ್ನು ಕಾಣ್ಬೋದು ಒಂದು ಪತ್ರದ ರೂಪದ ಅರ್ಜಿ ಅಂದರೆ ನಾವು ಕೈಯ ಮುಖಾಂತರ ಬರೆಯುವಂಥದ್ದು ಅಥವಾ ಪ್ರಿಂಟ್ ಮಾಡಿ ಬರಿ ಕೈಯಲ್ಲಿ ಬರೆದು ನಂತರ ಪ್ರಿಂಟ್ ಮಾಡುವಂಥದ್ದು ಅದು ರಜದ ರೂಪದ ಅರ್ಜಿ ಪತ್ರದ ರೂಪದ ಅರ್ಜಿ ಮೊದಲನೆಯದಾಗಿ ಪತ್ರದ ರೂಪದ ಅರ್ಜಿ ಎರಡನೆಯದಾಗಿ ನಮೂನೆ ಅರ್ಜಿ ಅಂದರೆ ಇಲ್ಲಿ ಮುದ್ರಿತವಾಗಿರ್ತದೆ ಪ್ರಿಂಟ್ ಆಗಿರ್ತದೆ ಮೊದಲೇ ಅದಕ್ಕೆ ತಕ್ಕಂತೆ ಅವರು ಕೇಳಿರುವಂತಹ ಪ್ರಶ್ನೆಗೆ ಉತ್ತರವನ್ನು ಬರೆಯುವಂಥದ್ದೇ ನಮೂನೆ ಅರ್ಜಿ ಅಥವಾ ಮುದ್ರಿತ ಅರ್ಜಿಯಲ್ಲಿ ಬರುವಂಥದ್ದು ಒಂದು ಪತ್ರದ ರೂಪದ ಅರ್ಜಿ ಎರಡನೆಯದು ನಮೂನೆ ಅರ್ಜಿ ಪತ್ರದ ರೂಪದ ಅರ್ಜಿಯಲ್ಲಿ ಬರುವಂತಹ ಅರ್ಜಿಗಳು ರಜದ ರೂಪದ ಅರ್ಜಿ ವೇತನಕ್ಕೆ ಸಂಬಂಧಿಸಿದ ಅರ್ಜಿ ಜ್ಯೇಷ್ಠತೆಗೆ ಸಂಬಂಧಿಸಿದ ಅರ್ಜಿ ವರ್ಗಾವಣೆಯನ್ನು ಕೋರುವಂತಹ ಅರ್ಜಿ ವಿದ್ಯಾರ್ಥಿಯ ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟುವ ಕೋರುವ ಅರ್ಜಿ ಒಟ್ಟು ಐದು ಅರ್ಜಿಗಳನ್ನು ಕಾಣ್ಬೋದು ಯಾವುದೆಲ್ಲ ಮತ್ತೊಮ್ಮೆ ಹೇಳ್ತೇನೆ ರಜದ ರೂಪದ ಅರ್ಜಿ ವೇತನಕ್ಕೆ ಸಂಬಂಧಿಸಿದಂತಹ ಅರ್ಜಿ ಜ್ಯೇಷ್ಠತೆಗೆ ಸಂಬಂಧಿಸಿದಂತಹ ಅರ್ಜಿ ವರ್ಗಾವಣೆಯನ್ನು ಕೋರುವ ಅರ್ಜಿ ವಿದ್ಯಾರ್ಥಿಯ ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟಲು ಕೋರುವ ಅರ್ಜಿ ಇದರಲ್ಲಿ ರಜದ ರೂಪದ ಅರ್ಜಿಯಲ್ಲಿ ಮತ್ತೆರಡು ವಿಧವನ್ನು ಕಾಣ್ಬೋದು ಅದು ಸಾಂದರ್ಭಿಕ ರಜದ ಅರ್ಜಿ ಮತ್ತು ವೈದ್ಯಕೀಯ ರಜದ ಅರ್ಜಿ ಸಾಂದರ್ಭಿಕ ರಜದ ಅರ್ಜಿ ಮತ್ತು ವೈದ್ಯಕೀಯ ರಜದ ಅರ್ಜಿ ನಂತರ ನಮೂನೆ ಅರ್ಜಿಗಳಲ್ಲಿ ಮತ್ತೆ ನಾಲ್ಕು ಪಾಯಿಂಟ್ಸ್ಗಳನ್ನು ಕಾಣ್ಬೋದು ಅದು ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯಲ್ಲಿ ಹಣವನ್ನು ತುಂಬುವ ಚಲನ್ ಚಲನ್ನ ಮಾದರಿ ರೈಲ್ವೆಯಲ್ಲಿ ಮುಂಗಡ ಸ್ಥಳ ಕಾಯ್ದಿರಿಸುವ ಅಥವಾ ರದ್ದುಪಡಿಸುವ ಕೋರಿಕೆಯ ಅರ್ಜಿ ಮೂರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ಅರ್ಜಿಯ ನಮೂನೆ ನಾಲ್ಕು ಮೈಸೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ವಿದ್ಯಾರ್ಥಿ ರಿಯಾಯಿತಿಯ ಬಸ್ ಪಾಸ್ ಅರ್ಜಿಯಾಗಿರುತ್ತದೆ ನಮೂನೆ ಅರ್ಜಿಗಳಲ್ಲಿ ಇವಿಷ್ಟು ಇನ್ನು ಪತ್ರದ ರೂಪದ ಅರ್ಜಿಗಳಲ್ಲಿ ಇವಿಷ್ಟನ್ನು ಓದ್ಕೊಳ್ಬೇಕು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ ಸ್ಕಿಪ್ ಮಾಡಬೇಡಿ ತುಂಬನೇ ಸುಲಭ ಕೂಡ ಇದೆ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಧನ್ಯವಾದಗಳು